ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನೇತಾಜಿ ಕ್ರೀಡಾಂಗಣದಲ್ಲಿ ಇಂದು 77ನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಗಣರಾಜ್ಯೋತ್ಸವದ ಪ್ರಯುಕ್ತ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಹಾಗೂ ದಂಡಾಧಿಕಾರಿಗಳಾದ ಶ್ರೀಮತಿ ಗೀತಾರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಹಲವು ಶಾಲೆಯ ವಿದ್ಯಾರ್ಥಿಗಳು, ಪೊಲೀಸ್ ಅಧಿಕಾರಿಗಳು, ಎನ್ಸಿಸಿ ಹಾಗೂ ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು, ಜನರು, ಸಾರ್ವಜನಿಕರು ಒಂದೆಡೆ ಸೇರಿ ರಾಷ್ಟ್ರಧ್ವಜವನ್ನ ಹಾರಿಸುವುದನ್ನ ನೋಡಿ ರಾಷ್ಟ್ರಗೀತೆಯನ್ನ ಹಾಡಿ ಸಂಭ್ರಮಿಸಿದರು. ಗಣರಾಜ್ಯೋತ್ಸವವನ್ನು ಭಾರತದಲ್ಲಿ ಪ್ರತಿ ವರ್ಷ ಜನವರಿ 26ರಂದು ಆಚರಿಸಲಾಗುತ್ತೆ. ಈ ದಿನದ ಭಾರತ ಸಂವಿಧಾನವು ಜಾರಿಗೆ ಬಂದ ದಿನವಾಗಿದ್ದರಿಂದ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿರುತ್ತೆ. ಗಣರಾಜ್ಯೋತ್ಸವದ ಮಹತ್ವ ಹೀಗಿದೆ ಅಂತ ನಾವು ತಿಳ್ಕೊಳ್ಬಹುದು. ಸಂವಿಧಾನದ ಜಾರಿಯಾದ ದಿನ. ಭಾರತದ ಸಂವಿಧಾನವು ಜಾರಿಗೆ ಬಂದು ಭಾರತವನ್ನ ಒಂದು ಗಣರಾಜ್ಯವಾಗಿ ಘೋಷಿಸಲಾಗಿದೆ. ಇದರಿಂದ ಭಾರತದ ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯದ ಆಧಾರದ ಮೇಲೆ ನಡೆಯುವ ದೇಶವಾಗಿದೆ. ಪ್ರಜಾಪ್ರಭುತ್ವದ ಸಂಕೇತ. ಗಣರಾಜ್ಯೋತ್ಸವವು ಭಾರತದ ಪ್ರಜಾಪ್ರಭುತ್ವದ ಸಂಕೇತವಾಗಿದೆ. ಇದು ಭಾರತದ ಜನರಿಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯದ ಹಕ್ಕುಗಳನ್ನು ನೀಡುತ್ತದೆ. ರಾಷ್ಟ್ರೀಯ ಏಕತೆ. ಗಣರಾಜ್ಯೋತ್ಸವವು ಭಾರತದ ಎಲ್ಲ ಜನರನ್ನ ಒಂದುಗೂಡಿಸುತ್ತದೆ ಮತ್ತು ದೇಶದ ಏಕತೆ ಮತ್ತು ಸಮಗ್ರತೆಯನ್ನ ಉತ್ತೇಜಿಸುತ್ತದೆ. ಸಾಂಸ್ಕೃತಿಕ ವೈವಿಧ್ಯತೆ. ಗಣರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ವಿವಿಧ ರಾಜ್ಯಗಳ ಸಾಂಸ್ಕೃತಿಕ ವೈವಿಧ್ಯತೆಯನ್ನ ಪ್ರದರ್ಶಿಸಲಾಗುತ್ತದೆ. ಗಣರಾಜ್ಯೋತ್ಸವವು ಭಾರತದ ಐತಿಹಾಸದಲ್ಲಿ ಒಂದು ಪ್ರಮುಖ ದಿನವಾಗಿದೆ. ಇದು ಮತ್ತು ಭಾರತದ ಜನರಿಗೆ ದೇಶದ ಮೇಲಿನ ಪ್ರೀತಿ ಮತ್ತು ಹೆಮ್ಮೆಯನ್ನ ತೋರಿಸುತ್ತದೆ.
ಈಗ ಧ್ವಜಾರೋಹಣ ನೆರವೇರಲಿದೆ. ಪರೇಡ್ ಸಾವಧಾನ್. ರಾಷ್ಟ್ರಗೀತೆ ತಯಾರಿ ಮಾಡ್ಕೊಳ್ಳಿ, ನಾನು ಇಲ್ಲ ಅನೌನ್ಸ್ ಮಾಡ್ತೇನೆ. ಈಗ ಧ್ವಜಾರೋಹಣಕ್ಕೆ ಎಲ್ಲರೂ ಸಾವಧಾನವಾಗಿ ನಿಂತು ಧ್ವಜ ಮೇಲೆ ಏರುವ ತನಕ ನಿಶಬ್ದತೆಯಿಂದ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರುವಂತಹ ಸಮೃದ್ಧಿ ವಿ ಮಂಜುನಾಥ ಸಾಹೇಬರು mulbagal ತಾಲೂಕಿನಲ್ಲಿ ಇತಿಹಾಸವನ್ನ ಸೃಷ್ಟಿಸುವ ಮೂಲಕ 101 ಅಡಿಯ ಧ್ವಜಸ್ತಂಭವನ್ನ ಸ್ಥಾಪಿಸಿ ಅತ್ಯಂತ ದೊಡ್ಡದಾಗಿರುವಂತಹ ಒಂದು ಧ್ವಜವನ್ನ ಹೋಗಲಿದ್ದೇವೆ. ಇದು ಆದ ಮೇಲೆ ತಂಡಗಳ ಪರಿಚಯವನ್ನ ಮಾಡಿಕೊಳ್ಳಲಿದ್ದೇವೆ. ಆದುದರಿಂದ ಇದನ್ನ ಮನವರಿಕೆ ಮಾಡಿಕೊಂಡು ಎಲ್ಲ ಶಿಕ್ಷಕರಲ್ಲಿ ಮನವಿ ಏನಂದ್ರೆ, ಪರೇಡ್ ನಡೆಯುವ ಸಂದರ್ಭದಲ್ಲಿ ಯಾರು ಆ ಮಕ್ಕಳ ಜೊತೆಯಲ್ಲಿ ಬರಬಾರ್ದು. ಆ ವ್ಯವಸ್ಥೆ ಈಗಾಗಲೇ ನಾವು ಮಾಡಿದ್ದೀವಿ. ತಾವಿಲ್ಲಿ ನಿಂತು ವೀಕ್ಷಿಸಬಹುದು ಹೊರತು ಅಡ್ಡ ಅಭಿವೃದ್ಧಿ, ನಮ್ಮ ದೇಶದ ಗೌರವ, ನಮ್ಮ ದೇಶದ ಪ್ರಗತಿ ಹೀಗೆ ಏರಲಿ ಅಂತ ಆಶಿಸುತ್ತಾ, ಪ್ರತಿಯೊಂದು ಭಾರತೀಯನಿಗೆ ರಾಷ್ಟ್ರ ಲಾಂಛನಗಳಲ್ಲಿ ಒಂದಾಗಿರುವಂತಹ ರಾಷ್ಟ್ರಧ್ವಜ ಅತ್ಯಂತ ಗೌರವಪೂರ್ವಕ. ಅದಕ್ಕೆಲ್ಲ ಗಣ್ಯಮಾನ್ಯರು ಗೌರವಿಸ್ತಾ ಇದ್ದಾರೆ. ನಾವು ಗೌರವಿಸೋಣ. ಈ ದೇಶದ ಅಭಿವೃದ್ಧಿಗಾಗಿ ನಾವು ಶ್ರಮಿಸೋಣ. ಯಾವ ರೀತಿ ಈ ಧ್ವಜ ಮೇಲೆ ಏರ್ತಾ ಇದೆ, ಈ ದೇಶದ ಪ್ರಗತಿ ಕೂಡ ಹಾಗೆ ಏರ್ಲಿ. ಆರ್ಥಿಕವಾಗಿ, ತಾಂತ್ರಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಪ್ರತಿಯೊಂದು ರಂಗದಲ್ಲಿ, ವೈಜ್ಞಾನಿಕವಾಗಿ, ಪ್ರತಿಯೊಂದು ರಂಗದಲ್ಲಿ ನಮ್ಮ ದೇಶದ ಪ್ರಗತಿ ಹೀಗೆ ಏರಲಿ ಅಂತ ಆಶಿಸುತ್ತಾ, ಮತ್ತೊಮ್ಮೆ ಮಗದೊಮ್ಮೆ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಸಮಸ್ತ mulbagal ತಾಲೂಕಿನ ಪ್ರಜೆಗಳಿಗೆ, ಭಾರತೀಯರಿಗೆ, ನಿಮಗೆ, ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಧ್ವಜ ಮೇಲೆ ಏರಿದ ಮೇಲೆ ರಾಷ್ಟ್ರಗೀತೆ ಹಾಡಲಿದ್ದೇವೆ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಗೌರವಯುತವಾಗಿ ನಿಂತು, ಸಾವಧಾನವಾಗಿ ನಿಂತು ರಾಷ್ಟ್ರಗೀತೆಯನ್ನ ಮನಸ್ಸಲ್ಲಿ ಹಾಡುತ್ತಾ ಗೌರವಿಸಬೇಕಾಗಿ ಮನವಿಯನ್ನ ಮಾಡ್ತಾ ಇದ್ದೀನಿ.
ಪೀಠಿಕೆ ಎಲ್ಲರೂ ಹೇಳ್ಬೇಕು. ನಾನು ಹೇಳ್ತೇನೆ, ನೀವು ಒಂದ್ಸತಿ ಅದನ್ನ ರಿಪೀಟ್ ಮಾಡ್ಬೇಕಾಗುತ್ತೆ. ಎಲ್ಲರೂ ಹೇಳಿ, ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಧನ್ಯವಾದಗಳು.
बोलो भारत माता की जय, बोलो भारत माता की. 77ನೇ ಭಾರತದ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನು ಈ ದಿನ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಅನೇಕ ನಮ್ಮ ನಾಯಕರ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಗಣರಾಜ್ಯೋತ್ಸವವನ್ನು ಗುಂಪಾಗುವುದು ಬಹಳ ಕಷ್ಟಕರವಾಗಿತ್ತು. ಅನೇಕ ಸಂಸ್ಥಾನಗಳನ್ನು ಒಂದುಗೂಡಿಸೋದಕ್ಕೆ ನಮ್ಮ ಸರ್ದಾರ್ ಪಟೇಲ್, ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಆಗಿರ್ಬೋದು, ಹಾಗೆ ಮಹಾತ್ಮ ಗಾಂಧಿ, ನೆಹರೂಜಿ, ಅಂಬೇಡ್ಕರ್,
ಹಾ, ಇಲ್ಲ, ಅವ್ನಿಗೆ ಹೇಳ್ಬಿಟ್ಟಿದ್ದೀನಿ. ನಮ್ಮ ತತ್ವ ಸಿದ್ಧಾಂತಗಳಲ್ಲಿದ್ರೆ ಯಾರನ್ನ ಆಗ್ಲಿ, ನಮ್ಮ ತತ್ವ ಸಿದ್ಧಾಂತಗಳ ವಿರುದ್ಧ ಅಂದ್ರೆ ನಾವು ಹೋಗಲ್ಲ, ಅವ್ರ ಜೊತೆಗೆ ನಾವು ಸೇರ್ಸೋದಿಲ್ಲ.
ಅನೇಕ ಭಗತ್ ಸಿಂಗ್ ಇಂಥ ಮಹನೀಯರು ಎಲ್ಲರೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಶ್ರಮಿಸಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮೇಲೆ 1950 ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ನಾವು ನಮಗೆ ನಾವೇ ಸಂವಿಧಾನ ಅರ್ಪಿಸಿಕೊಂಡು ಎಲ್ಲರೂ ಗುಂಪಾದ ದಿನ ಇದು.
ನಮ್ಮನ್ನು ಹೋಗಲ್ಲ, ಅವ್ರ ಜೊತೆಗೆ ನಾವು ಹೋಗಲ್ಲ.
ಎಲ್ಲ ದೇಶದ ಏಕತೆಯಲ್ಲಿ ನಾವು ಆಚರಣೆ ಮಾಡುವ ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವುದು ತಾರತಮ್ಯವಿಲ್ಲದೆ ಎಲ್ಲರೂ ಗುಂಪಾಗಿ ಮಾಡುವಂತಹ ಒಂದು ಕಾರ್ಯಕ್ರಮ ಇದು. ಬಹಳ ಹಬ್ಬದ ಹಬ್ಬ ಇದು ನಮಗೆಲ್ಲರಿಗೂ ಕೂಡ ಸ್ವತಂತ್ರ ಭಾರತದ ಹಬ್ಬ ಅಂತ ಹಬ್ಬ. ಈ ಹಬ್ಬಕ್ಕೆ mulbagal ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಎಲ್ಲ ಜನರನ್ನು ಬಹಳ ಸಮಾನವಾಗಿ ನೋಡ್ಕೊಳ್ತಾ ಇರುವಂತಹ ಸಾಕಷ್ಟು MLA ನೋಡಿದೀವಿ. ಅದೆಲ್ಲ ಜಾತಿಗಳನ್ನು ಬಹಳ ಸಮಾನವಾಗಿ ಬಹಳ ಗೌರವವಾಗಿ ನೋಡ್ಕೊಳ್ತಾ ಇರುವಂತಹ ಗಣರಾಜ್ಯೋತ್ಸವಕ್ಕೆ ಅವರು ಪುರಸ್ಕೃತರು ಆಗಿರುವಂತಹ ಮತ್ತು ಹಾಗೆ ಈ ವ್ಯಕ್ತಿ ಈ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಎಲ್ಲ ತಾಲೂಕು ಆಡಳಿತ ಪರವಾಗಿ ಎಲ್ಲರೂ ಕೂಡ ಅವರು ಸಾಥ್ ಕೊಟ್ಟು, ಎಲ್ಲರಿಗೂ ಕೂಡ ಸಹಕಾರ ಕೊಟ್ಟು, ಎಲ್ಲ ನಾಗರಿಕರಿಗೂ ಕೂಡ ಸಹಕಾರ ಕೊಟ್ಟು ಎಲ್ಲ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾರೆ. ನಮ್ಮನ್ನೆಲ್ಲ ಒಟ್ಟಿಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂತಹ ಶ್ರೀಯುತ ಶ್ರೀಮಾನ್ ವಿ ಸಮೃದ್ಧಿ ಮಂಜುನಾಥ್ ಅವರು ಶಾಸಕರಿಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ, ನಮ್ಮೆಲ್ಲ ವೇದಿಕೆ ಪರವಾಗಿ ಅವರಿಗೆ ಧನ್ಯವಾದಗಳು. ಗಿಡ ನೀಡುವ ಮೂಲಕ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ವಿ.
ಹಾಗೆ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು, ತಾಲೂಕು ಆಡಳಿತವನ್ನು ಬಹಳ ಅಚ್ಚುಕಟ್ಟಿನಿಂದ ನಡೆಸ್ಕೊಂಡು ಹೋಗ್ತಾ ಇರುವಂತಹ ಎಲ್ಲಾ ಕಾರ್ಯಕ್ರಮ ನಮ್ಗೆ ಈ ಕಾರ್ಯಕ್ರಮಗಳು ಚೆನ್ನಾಗಿ ಮೂಡಿ ಬರೋದಕ್ಕೆ ಕಾರಣಕರ್ತರಾಗಿರುವಂತಹ ಅಧ್ಯಕ್ಷರಾದ ವಿ ಗೀತಾ ಮೇಡಮ್, ತಹಸೀಲ್ದಾರ್ ಮೇಡಮ್ ಮತ್ತು ದಂಡಾಧಿಕಾರಿಗಳಿಗೆ ಈ ಕಾರ್ಯಕ್ರಮವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಶಿಸ್ತು ಮತ್ತು ನಗರದ ಎಲ್ಲಾ ಕಾರ್ಯಕ್ರಮಗಳಿಗೂ ಶಿಸ್ತನ್ನು ಕಾಪಾಡ್ತಾ ಇರುವಂತಹ, ಹಾಗೆ ಲಾ ಅಂಡ್ ಆರ್ಡರ್ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಿರುವಂತಹ ಕುಮಾರಿ ಮನೀಷಾ ಮೇಡಮ್ ಅವರು, ಭಾರತ IAS ಅಧಿಕಾರಿ.
ಡಾಕ್ಟರ್ ಶಿವಪ್ಪ ಅವರೇ, DCC ಬ್ಯಾಂಕ್ನ ನಿರ್ದೇಶಕರಾದಂಥ ರಘುಪತಿ ಅವರೇ, ಸತ್ಯಣ್ಣ ಅವರೇ, ಶ್ರೀನಿವಾಸ್ ಅವರೇ ಹಾಗೂ ಎಲ್ಲ ನನ್ನ ತಾಲೂಕಿನ ಅಧಿಕಾರಿ ಮಿತ್ರರೇ, ಪೊಲೀಸ್ ಸಿಬ್ಬಂದಿಯವರೇ, ಮಾಧ್ಯಮ ಮಿತ್ರರೇ, ಸಾರ್ವಜನಿಕರೇ, ಪ್ರೀತಿಯ ಮಕ್ಕಳೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳೇ, ರೈತರೇ, ಎಲ್ಲ ಸಾರ್ವಜನಿಕರಿಗೂ ಕೂಡ ನನ್ನ ಕಡೆಯಿಂದ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೀನಿ. ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತ, ಅತಿ ಬೃಹತ್ ಗಾತ್ರದ ಸಂವಿಧಾನವನ್ನ ಹೊಂದಿರತಕ್ಕಂಥ ನಮ್ಮ ಭಾರತ ದೇಶ ವಿಶ್ವ ಭಾರತ ಸ್ವಾತಂತ್ರ್ಯವನ್ನ ಪಡೆಯೋದಿಕ್ಕೆ ಎಷ್ಟೊಂದು ಏಳು ಬೀಳುಗಳನ್ನ ಕಂಡಿದೆಯೋ ಅದೇ ರೀತಿ ನಮ್ಮ ಭಾರತ ಸಂವಿಧಾನ ರಚನೆ ಮಾಡ್ಕೊಳ್ಳೋದಿಕ್ಕೆ ನಾವು ಅಷ್ಟೇ ಕಷ್ಟಗಳನ್ನ ಎದುರಿಸಿಕೊಂಡು ಬಂದಿದ್ದೀವಿ. ಭಾರತ ಸಂವಿಧಾನ ರಚನೆಯ ಹಿಂದಿರ್ತಕ್ಕಂಥ ಇತಿಹಾಸದ ಪಕ್ಷಿ ನೋಟವನ್ನ ನಾನಿಲ್ಲಿ ಪ್ರಾಸ್ತಾವಿಕ ನುಡಿಗಳ ಮುಖಾಂತರ ತಮ್ಮೊಂದಿಗೆ ಹಂಚ್ಕೊಳ್ತೀನಿ. ಅದರ ಹಂತ ಹಂತಗಳನ್ನ ತಮ್ಮ ಮುಂದಿಡ್ತೀನಿ. 1927ರಲ್ಲಿ ಮುಂಬೈನಲ್ಲಿ ಕಾಂಗ್ರೆಸ್ ಸಮ್ಮೇಳನ ಮೊದಲ ಬಾರಿಗೆ ಸಂವಿಧಾನ ರಚನೆಯ ಪ್ರಸ್ತಾಪವನ್ನ ಮುಂದಿಡುತ್ತೆ. 1928ರಲ್ಲಿ ಮೋತಿಲಾಲ್ ನೆಹರೂರವರ ಅಧ್ಯಕ್ಷತೆಯಲ್ಲೂ ಕೂಡ ಒಂದು ವರದಿಯನ್ನ ತಯಾರು ಮಾಡ್ತಾರೆ. ಅದನ್ನ ನೆಹರು ವರದಿ ಅಂತಾನೆ ಪ್ರಸಿದ್ಧಿಯಾಗುತ್ತೆ. 1933ರಲ್ಲಿ ಹರಿಪುರದಲ್ಲಿ ಕಾಂಗ್ರೆಸ್ ಮತ್ತೆ ಸಮ್ಮೇಳನವನ್ನ ಸೇರುತ್ತೆ. ಅದರ ಬಗ್ಗೆನೆ, ಸಂವಿಧಾನ ರಚನೆ ಬಗ್ಗೆನೆ ಒಂದಷ್ಟು ಪ್ರಸ್ತಾಪಗಳನ್ನ, ಶಿಫಾರಸುಗಳನ್ನ ಮಾಡ್ತಾರೆ. 1901 ಸಮ್ಮೇಳನವನ್ನ ಮಾಡ್ತಾರೆ. ಅಲ್ಲೂ ಕೂಡ ಸಂವಿಧಾನ ರಚನೆಯ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾರೆ.
1942ರಲ್ಲಿ ಕ್ರಿಪ್ಸ್ ಆಯೋಗ ಭಾರತಕ್ಕೆ ಬರುತ್ತೆ. 3 ಜನ ಸಮಿತಿಯ ಸದಸ್ಯರನ್ನ ಒಳಗೊಂಡಂತ ಕ್ರಿಪ್ಸ್ ಒಂದು ವರದಿಯನ್ನ ಕೊಡುತ್ತೆ. ಆದ್ರೆ ಭಾರತೀಯರಿಗೆ ಅದು ಇಷ್ಟ ಆಗೋದಿಲ್ಲ. ಹಲವಾರು ಪ್ರಾಂತ್ಯಗಳು ಮತ್ತೆ ಭಾಷೆಗಳು, ಧರ್ಮಗಳ ಇರ್ತಕ್ಕಂಥ ಜನ ಇಲ್ಲಿ ಭಾರತದಲ್ಲಿದ್ದಾರೆ. ಅವರೆಲ್ರಿಗೂ ಕೂಡ ಬರೀ 3 ಜನ ರಚನೆ ಮಾಡಿರ್ತಕ್ಕಂಥ ಒಂದು ವರದಿಯನ್ನ ಭಾರತೀಯರು ಒಪ್ಪೋದಕ್ಕೆ ತಯಾರಿರೋದಿಲ್ಲ. 1945ರಲ್ಲಿ ಎರಡನೇ ಮಹಾಯುದ್ಧದ ನಂತರ ಬ್ರಿಟನ್ ಆಡಳಿತದಲ್ಲಿ ಬದಲಾವಣೆಗಳಾಗ್ತದೆ. ಭಾರತೀಯರಿಗೆ ಒಂದು ಸಂವಿಧಾನವನ್ನ ರಚನೆ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬ್ರಿಟನ್ ಸರ್ಕಾರನೇ ಇಲ್ಲಿಗೆ ಕ್ಯಾಬಿನೆಟ್ ಆಯೋಗವನ್ನ ಕಳಿಸ್ಕೊಡುತ್ತೆ. ಕ್ಯಾಬಿನೆಟ್ ಆಯೋಗದ ಶಿಫಾರಸುಗಳನ್ನು ಕೂಡ ಭಾರತೀಯರು ತಿರಸ್ಕಾರ ಮಾಡ್ತಾರೆ. 1946 ಡಿಸೆಂಬರ್ 6ನೇ ತಾರೀಕು ಮೊದಲಿಗೆ ಸಂವಿಧಾನ ರಚನಾ ಸಭೆ ತಯಾರಾಗುತ್ತೆ, ರಚನೆ ಆಗುತ್ತೆ. 389 ಜನ ಇರ್ತಾರೆ ಆ ಸಂವಿಧಾನ ರಚನಾ ಸಭೆಯಲ್ಲಿ. 292 ಜನ ಪ್ರತಿನಿಧಿಗಳಿರ್ತಾರೆ, ಬೇರೆ ಬೇರೆ ಪ್ರಾಂತ್ಯಗಳಿಂದ ಆಯ್ಕೆಯಾಗಿ ಬಂದಿರ್ತಾರೆ. 4 ಜನ ಚೀಫ್ ಕಮಿಷನರ್ ಪ್ರಾವಿನ್ಸನ್ಸ್ ಸದಸ್ಯರು ಇರ್ತಾರೆ. 30 ಜನ ಪರಿಶಿಷ್ಟ ಜಾತಿ ಜನಾಂಗದ ಸದಸ್ಯರುಗಳಿರ್ತಾರೆ, ಅಲ್ಪಸಂಖ್ಯಾತರು ಇರ್ತಾರೆ, ಕ್ರಿಪ್ಸ್ ಪಾರ್ಸಿ ಜನಾಂಗದವರ ಒಂದು ಉಪಸ್ಥಿತಿ ಇರುತ್ತೆ. ಸೊ ಎಲ್ಲರ ಒಂದು ಉಪಸ್ಥಿತಿ ಅಲ್ಲಿರುತ್ತೆ. ಎಲ್ಲ ಪ್ರಾಂತ್ಯಗಳಿಂದ, ಎಲ್ಲ ಭಾಷೆಗಳಿಂದ, ಎಲ್ಲ ಜನಾಂಗದಿಂದ ಪ್ರತಿನಿಧಿಸ್ತಕ್ಕಂಥ 389 ಜನ ಇರ್ತಕ್ಕಂಥ ಒಂದು ಸಮಿತಿ ಡಿಸೆಂಬರ್ 6ರಂದು ರಚನೆ ಆಗುತ್ತೆ. ಡಿಸೆಂಬರ್ 9ನೇ ತಾರೀಕು ಅದು ಮೊದಲ ಸಭೆಯನ್ನ ಸೇರುತ್ತೆ. ಡಾಕ್ಟರ್ ಸಚ್ಚಿದಾನಂದ ಅವರ ನೇತೃತ್ವದಲ್ಲಿ ಮೊದಲ ಸಭೆ ರಚನೆ ಆಗ್ತದೆ. ಅಧ್ಯಕ್ಷತೆಯನ್ನ ಸಚ್ಚಿದಾನಂದರವರು ವಹಿಸಿರ್ತಾರೆ. ಆದರೆ ಕಾರಣಾಂತರಗಳಿಂದ ಮುಸ್ಲಿಂ ಲೀಗ್ ಈ ಸಂವಿಧಾನ ರಚನೆ ಒಂದು ಸಭೆಯನ್ನ ಬಹಿಷ್ಕಾರ ಮಾಡುತ್ತೆ. ಇದೇ ಒಂದು ರಚನೆ ಇರ್ತಕ್ಕಂಥ ಸದಸ್ಯರು ಡಿಸೆಂಬರ್ 11ನೇ ತಾರೀಕು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಇವರ ಅಧ್ಯಕ್ಷತೆಯಲ್ಲಿ ಎರಡನೇ ಸಭೆಯನ್ನ ಸೇರುತ್ತೆ. ಸೊ ಆ ಸಭೆಯಲ್ಲಿ ಇವರೆಲ್ಲರೂ ಕೂಡ
ಪ್ರತಿ ಸಾರಿ ಸೈನಿಕರಿಗೆ ಸನ್ಮಾನ ಮಾಡ್ತೀವಿ, ಸ್ವತಂತ್ರ ಹೋರಾಟಗಾರರಿಗೆ ಸನ್ಮಾನ ಮಾಡ್ತೀವಿ, ಹೈಯೆಸ್ಟ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತೀವಿ. ಅಂದ್ರೆ ಇವತ್ತು ವಿಶೇಷವಾಗಿರ್ಬೇಕು. ಇವತ್ತು ಪದ್ಮಭೂಷಣ ಬಂದಿದೆ ಎಷ್ಟು ಮುಖ್ಯನೋ, ಇನ್ನೊಂದು ಅವಾರ್ಡ್ ನಮ್ಗೆ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ರಾಗಿ ಬೆಳೆಯಿರ್ತಕ್ಕಂಥ ಯಾವ್ದೋ ತಾಲೂಕಿದ್ರೆ ಅದು ಈ ಸರಿ mulbagal ತಾಲೂಕು. ಇವತ್ತು mulbagal ತಾಲೂಕಲ್ಲಿ ಯಥೇಚ್ಛವಾಗಿ ರಾಗಿ ಬೆಳೆಯಿರ್ತಕ್ಕಂಥ ಬೆಳೆಗಾರರು ಇದ್ದಾರೆ. ಅವ್ರನ್ನ ಕರ್ಕೊಂಬಂದು ಸನ್ಮಾನ ಮಾಡ್ಬೇಕಂತ ಇವತ್ತು 10 ಜನ ರೈತರು ಏನು ಯಥೇಚ್ಛವಾಗಿ ರಾಗಿ ಬೆಳೆದಿರ್ತಕ್ಕಂಥ ರೈತರನ್ನ ಕರ್ಕೊಂಬಂದು ಈ ಗಣರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನವನ್ನ ಅವ್ರಿಗೆ ಮಾಡ್ಬೇಕಂತ ತೀರ್ಮಾನ ಆಗಿ ಅವ್ರಿಗೆ ಮತ್ತು ವಿಶಿಷ್ಟವಾಗಿ ಓದಿರ್ತಕ್ಕಂಥ ಮಕ್ಕಳಿಗೆ ಸರ್ಕಾರದಿಂದ, ಘನ ಸರ್ಕಾರದಿಂದ 50-50 ಸಾವಿರ ರೂಪಾಯಿ ಅನುದಾನವನ್ನು ಏನ್ ಬಂದಿದೆ, ಅವ್ರು ಕೊಡೋ ಮುಖಾಂತರವಾಗಿ ಈ ಗಣರಾಜ್ಯೋತ್ಸವಕ್ಕೆ ಒಂದು ಅರ್ಥ ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ತಾಲೂಕು ಆಡಳಿತ ಮತ್ತು ನಿರ್ಧಾರ ಮಾಡಿದ್ವಿ. ಮುಂದಿನ ಕಾರ್ಯಕ್ರಮ ಅದನ್ನು ನೆರವೇರಿಸ್ತಾರೆ ಅಂತ ಹೇಳ್ತಾ ಎಲ್ರಿಗೂ ಮುಂದಿನ ದಿನ ಸರ್ವತೋಮುಖ ತಾಲೂಕು ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ, ಶ್ರಮಿಸೋಣ. ಇವತ್ತು ನಾನು ನಾರಾಯಣಪ್ಪ ಅಂತ ಸರ್, ಮೈಸೂರು ಸಾಮ್ರಾಜ್ಯದಲ್ಲಿ ಮೊದಲ ಕಾರಣಪ್ಪ ಅಂತ ಅಂದ್ಬಿಟ್ಟು ಇವರು ಇಲ್ಲಿ ಮತ್ತು ಶ್ರೀನಿವಾಸಪುರ ಮತ್ತು ಕೋಲಾರಕ್ಕೆ ಅವರು ಇದಾಗಿದ್ರು. ಆಮೇಲೆ ಕರ್ನಾಟಕ ರಾಜ್ಯ ಅಂತ ಯಾವಾಗ ವಿಜಯನಗರ ಸಾಮ್ರಾಜ್ಯ ಬಿಟ್ಟು ಕರ್ನಾಟಕ ರಾಜ್ಯ ಯಾವಾಗ ಒಗ್ಗೂಡ್ತೀವೋ ಆಗ ಆಗ ನಮ್ಮ ಟಿ ಚೆನ್ನಯ್ಯರು ಇಲ್ಲಿ ಶಾಸಕರಾಗಿರ್ತಾರೆ. ನಮ್ಮ ಚೆನ್ನಯ್ಯರ ಬಗ್ಗೆ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಮಾತಾಡಿದ್ದಾರೆ. ಅದಕ್ಕಿಂತ ಮುಂಚೆ ಚಿತ್ರರಂಗದಲ್ಲಿ ನಾವೇನು ಕಮ್ಮಿ ಇಲ್ಲ. ಚಿತ್ರರಂಗದಲ್ಲಿ ಇವತ್ತು ಇಡೀ ಚಿತ್ರರಂಗ ಗೊತ್ತಿದೆ. ಮೊನ್ನೆ ಡಾಕ್ಟರೇಟ್ ಪದವಿ ಪಡೆದು ಪದ್ಮ ನಮ್ಮ ಅವಾರ್ಡ್ ಪಡೆದಿರ್ತಕ್ಕಂಥ ನಮ್ಮ ಸೌಂದರ್ಯ ಮೇಡಮ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅಂತ ಮಹಾನಟಿ ಇರ್ತಕ್ಕಂಥ ಊರಿದು. DVG Gundappa ಅವರು, ಇವತ್ತು DVG Gundappa ತಾತಾಯ ಅಂತಂದ್ರೆ ಯಾರು ಗೊತ್ತಿಲ್ಲ, ಕರ್ನಾಟಕ ರಾಜ್ಯಕ್ಕೆಲ್ಲ ಗೊತ್ತು. ನಿಮ್ಮ ಮುಳಬಾಗ್ಲವ್ರು ಅಂತ ನಮ್ಗೆ ಡೌಟ್. ಇವತ್ತು ನಮ್ಮೂರಲ್ಲಿ ಹುಟ್ಟಿ ನಮ್ಗೆ ಹೆಮ್ಮೆ. ಇವತ್ತು ನಿನ್ನೆ ಒಬ್ಬರು ವಿರೂಪಾಕ್ಷದಲ್ಲಿ ನಾನು ಕೇಳಿದೆ, ಯಾರು ಇವರು ಶೂಟ್ ಹಾಕೊಂಡಿದಾರಲ್ಲ, ಹಾರ ಹಾಕೊಂಡಿದಾರ ಅಂತಾರ. ಆಗ ಗೊತ್ತಾಯ್ತು ಅವ್ರ ವಂಶಸ್ಥರು ಅಂತ. ನೀವು ಹೇಳಲ್ಲ ಹೆಸರು, ಅವರು ಸಿಕ್ಕ ಬಂದಿದ್ರು, ನನಗೆ ಖುಷಿ ಆಯ್ತು ನಿನ್ನೆ. ಸೊ ಹಂಗ
19ನೇ ಶತಮಾನದವರು.
19ನೇ ಶತಮಾನದವರು ತಲಮಾರದವ್ರು ಬಂದು ನೆನ್ನೆ ಪೂಜೆ ಮಾಡ್ಕೊಟ್ರು, ನನಗೆ ಖುಷಿ ಆಯ್ತು ಇಂಥವರೆಲ್ಲ ಇದಾರ ಅಂತ. ಅದು ಮುಳುಬಾಗಲ ಇತಿಹಾಸದ ಬಗ್ಗೆ ಸಾಕಷ್ಟು ಜನ ಮುಳುಬಾಗಲವ್ರಿಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ತಾಲೂಕಿನ ಹೆಮ್ಮೆ ಯಾವ ಮಟ್ಟಕ್ಕಿದೆ ಅಂತ. ಅದರಿಂದ ಒಂದು ಡಾಕ್ಯುಮೆಂಟರಿನ ಕ್ರಿಯೇಟ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕಳಿಸ್ತಾ ಇದ್ದೀನಿ. ಈಗಾಗಲೇ ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಒಂದು ಟೀಮ್ ಬಂದು ವರ್ಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಎಷ್ಟು ದೇವರ ನಾಡಿದೆ, ಈ ಮುಳುಬಾಗಲ್ ಅಂದ್ರೆ ಏನು, ದೇವ್ರ ನಾಡು ಅಂದ್ರೆ ಏನು, ಯಾಕೆ ಪ್ರಾಮುಖ್ಯತೆ ಕೊಡ್ಬೇಕು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವುದೇ ಆಗಿರ್ಬೋದು, ಈ ಮುಳುಬಾಗಲಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ಕೊಡ್ಬೇಕನ್ನೋದು ಒಂದು ಶೂಟಿಂಗ್ ಮಾಡಿ, ಒಂದು ಚಿತ್ರೀಕರಣ ಮಾಡಿ, ಒಂದು ಸಿನಿಮಾ ತರ ಮಾಡಿ ಒಂದು ಸಬ್ಮಿಟ್ ಮಾಡ್ತಾ ಇದೀವಿ. ಮುಂದಿನ ದಿವಸದಲ್ಲಿ ಇದನ್ನು ಎತ್ತಿ ತೋರ್ಸೋಣ, ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಇಡೀ ಮುಳಬಾಗಲ್ ತಾಲೂಕಿನ ಪ್ರಾಮುಖ್ಯತೆ ಅಂತ ಎತ್ತಿ ತೋರ್ಸೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಎಲ್ಲ ತಾಲೂಕು ಆಡಳಿತ ವರ್ಗದವರು ಕೂಡ ಇದ್ರೆ ಶಾಸಕರ ಕಡೆಯಿಂದ ನಿಮಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಒಗ್ಗಟ್ಟು ಖಂಡಿತವಾಗ್ಲಿದ್ರೆ ಈ ತಾಲೂಕು ಅಭಿವೃದ್ಧಿ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ನಾವೆಲ್ಲ ಸೇರಿ ತಾಲೂಕು ಅಭಿವೃದ್ಧಿಗೆ ಶ್ರಮಿಸೋಣ ಅಂತ ಹೇಳ್ತಾ, ವಿಶೇಷವಾಗಿ ಎಲ್ಲ ನನ್ನ ನಾಯಕರಿಗೆ, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಾಯಕರಿಗೆ, ಭಾಗಿಯಾಗಿರ್ತಕ್ಕಂಥ ನಾಯಕರಿಗೆ ಹಾಗೂ ಎಲ್ಲ ನನ್ನ ವಿಶೇಷ ಮಾಧ್ಯಮ ಮಿತ್ರರು ಕೂಡ ಒಂದ್ಸುತ್ತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.